ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ತಾಂಡವ್ ಮತ್ತೊಮ್ಮೆ ಮುಖಾಮುಖಿ ಆಗ್ತಿದ್ದಾರೆ. ಹಾಗಿದ್ರೆ ಈ ಬಾರಿ ಭಾಗ್ಯಮಗೆ ಛೀಮಾ.ರಿ ಹಾಕೋದಕ್ಕೆ ತಾಂಡವ್ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಸೋತು ತಲೆ ತಗ್ಗಿಸ್ತಾರ ಭಾಗ್ಯ? ಮನೆಯಲ್ಲಿ ದೊಡ್ಡ ರಣರಂಗನೆ ಇದ್ದೇ ಇರ್ತದೆ. ತಾಂಡವ್ ಮಾಡಿದ್ದೇನು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಹೋಟೆಲ್ನಲ್ಲಿ ಜೋಕರಾಗಿ ಬಟ್ಟೆ ತೊಟ್ಟು ಮುಖಕ್ಕೆ ವೇಷ ಹಾಕಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ವಿಷಯ ಗುಂಡಣ್ಣನಿಗೆ ಗೊತ್ತಾಗುತ್ತೆ. ಬಟ್ ಗುಂಡಣ್ಣ ಯಾರ ಹತ್ರ ಕೂಡ ಈ ವಿಷಯ ಹೇಳುವುದೂ ಇಲ್ಲ, ಹಂಚ್ಕೊಳ್ಳೋದೂ ಇಲ್ಲ. ಆದರೆ ತನ್ನ ಅಮ್ಮನ ಅವಸ್ಥೆಗೆ ನಿಜವಾಗ್ಲೂ ಗುಂಡಣ್ಣ ಮರ್ಕ್ ಹೋಗ್ತಾನೆ. ಅದರಲ್ಲೂ ಫೀಸ್ ಕಟ್ಟಬೇಕಾಗುತ್ತೆ. ಫೀಸ್ ಕಟ್ಟೋಕೆ ಅಮ್ಮ ಕಷ್ಟಪಡ್ತಿದ್ದಾರೆ ಅನ್ನೋದು ನಿಜವಾಗ್ಲೂ ಕೂಡ ಗುಂಡಣ್ಣನಿಗೆ ಗೊತ್ತಾಗುತ್ತೆ. ಗುಂಡಣ್ಣ ಒಂದು ತೀರ್ಮಾನಕ್ಕೆ ಬಂದೇ ಬಿಡ್ತಾನೆ. ಪುಟ್ಟ ಹೃದಯದಲ್ಲಿ ಅಮ್ಮನಿಗೆ ಸಹಾಯ ಮಾಡಬೇಕು ಅನ್ನೋದು, ಈ ರೀತಿ ಒಂದು ಪುಟ್ಟ ಹೃದಯದಲ್ಲೇ ಅಮ್ಮಂಗೆ ಸಹಾಯ ಮಾಡಬೇಕು ಅನ್ನೋ ಭಾವ ಬರ್ತದ್ರೆ ಅತ್ತ ಕಡೆ ಮದುವೆ ಆಗಿರೋ ತಾಂಡವ್ ಭಾಗ್ಯನ ಬೀದಿಗೆ ತರಬೇಕು, ಅದ್ರ ಜೊತೆ ಮನೆಯವ್ರನ್ನೂ ಕೂಡ ಬೀದಿಗೆ ತರಬೇಕು ಅಂತ ಹಬ್ಬ ಹಬ್ಬಿಸ್ತಿದ್ದಾರೆ. ನೆಮ್ಮದಿಯಾಗಿ ನಿದ್ರೆ ಮಾಡ್ತಿಲ್ಲ, ಕೂತಲ್ಲೇ ನಿಲ್ತಿಲ್ಲ, ನಿಲ್ತಲ್ಲೇ ಕೂರೋಕೆ ಆಗ್ತಿಲ್ಲ ತಾಂಡವ್ಗೆ. ತಾಂಡವ್ ಪರಿಸ್ಥಿತಿನ ನೋಡಿ ನಿಜವಾಗ್ಲೂ Shreshta ಟ್ರಿಗರ್ ಆಗ್ತಾಳೆ. ಏನು ತಾಂಡವ್ ಯಾವಾಗಲೂ ಇದೇ ರೀತಿ ಇರ್ತೀಯಲ್ಲ ಅಂತ ಕೇಳ್ತಿದ್ರೆ ನನಗೆ ಭಾಗ್ಯ ಸೋಲ್ಬೇಕು, ಅಲ್ಲಿವರೆಗೂ ನಾನು ಹೀಗೆ ಇರೋದು ಅಂತ ಕೂಡ ಹೇಳ್ತಿದ್ದಾರೆ. ಏನೇ ಮಾಡಿದ್ರೂ ಕೂಡ ಇಲ್ಲಿ ತಾಂಡವ್ನ ಸಮಾಧಾನ ಕೂಡ ಮಾಡೋಕ್ಕಾಗ್ತಿಲ್ಲ ಶ್ರೇಷ್ಠಾಗೆ. ಅಷ್ಟು ಮಟ್ಟಿಗೆ ತಾಂಡವ್ ಉರ್ತೋಗ್ತಿದ್ದಾರೆ. ಜೊತೆಗೆ ಈ ಕಡೆ ತಾಂಡವ್ ಕನಿಕಾಗೆ ಫೋನ್ ಮಾಡಿಕೊಡು ಅಂತ ಕೂಡ ಕೇಳ್ತಿದ್ದಾರೆ. ಯಾಕೆ ತಾಂಡವ್ ಏನಾಯಿತು ಅಂತ ಕೇಳ್ತಿದ್ರೆ ಸುಮ್ಮನೆ ಫೋನ್ ಮಾಡಿಕೊಡು ಅಷ್ಟೆ ಅಂತ ಹೇಳಿದಾಗ ಕನಿಕಾಗೆ Shreshta ಫೋನ್ ಮಾಡಿ ಕೂಡ ಕೊಡ್ತಾಳೆ. ತದನಂತರ ಇಲ್ಲಿ ತಾಂಡವ್ ಕನಿಕಾ ಜೊತೆ ಮಾತನ್ನ ಶುರು ಮಾಡ್ತಿದ್ದಾಗಲೇ ಆ ಕಡೆ ಕನಿಕಾ ಏನೆಂದು ಅಂತ ಕೇಳ್ತಿದ್ದಾಳೆ ಶ್ರೇಷ್ಠನ. ಇಲ್ಲಿ ನಾನು ಮಾತಾಡ್ತಿರೋದು ಭಾಗ್ಯ ವಿಷಯದಲ್ಲಿ ನೀನು ಏನು ಮಾಡಿದೆ ಅಂತ ಕೇಳ್ತಿದ್ರೆ ಯಾರೀ ನೀವು ಅಂದಾಗ ಭಾಗ್ಯ ಗಂಡ ನಾನು, ಏನು ಮಾಡಿದೆ ನೀನು, ನೀನು ಮಾಡಿದ್ದು ಏನೂ ಕೂಡ ವರ್ಕೌಟ್ ಆಗಿಲ್ಲ. ನಿಜ ಹೇಳಬೇಕು ಅಂದರೆ ಅವಳಿಗೆ ರೆಸ್ಟೋರೆಂಟಲ್ಲಿ ಮತ್ತೆ ಶೆಫ್ ಆಗಿ ಕೆಲಸ ಸಿಕ್ಕಿದೆ ಅಂತ ಹೇಳ್ತಿದ್ದಾಗ ಈ ಕಡೆ ನನಗೂ ಕೂಡ ವಿಷಯ ಗೊತ್ತಾಗಿದೆ. ಇಷ್ಟೆಲ್ಲ ಮಾತಾಡ್ತಿದ್ರಲ್ವ, ನಾನು ಕೂಡ ಹುಡುಕ್ಸೋ ಪ್ರಯತ್ನ ಮಾಡ್ತಾ ಇದ್ದೀನಿ, ನೀವು ಕೂಡ ತಿಳ್ಕೊಂಡು ಹೇಳಿ ಎಲ್ಲಿ ಕೆಲಸ ಮಾಡ್ತಿದ್ದಾಳೆ ಅಂತ, ಆಮೇಲೆ ನಾನು ನೋಡ್ಕೋತೀನಿ ಅಂತ ಕೂಡ ಇಲ್ಲಿ ಕನಿಕಾ ಹೇಳ್ತಿದ್ದಾಗ ಈ ಕಡೆ ತಾಂಡವ್ಗೆ ಒಂದು ದೊಡ್ಡ ಕೆಲಸ ಸಿಕ್ಬಿಡ್ದ. ಅದು ಭಾಗ್ಯ ಎಲ್ಲಿ ಕೆಲಸ ಮಾಡ್ತಿದ್ದಾಳೆ ಅಂತ ತಿಳ್ಕೊಳ್ಳೋದು. ಅದನ್ನು ತಿಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ತಾಂಡವ್ ತನ್ನ ಮನೆ ಹತ್ರನೇ ಬಂದ್ಬಿಟ್ಟಿದ್ದಾರೆ. Because ಮನೆ ಒಳಗಡೆ ಬಂದು ಕೇಳೋಕಂತೂ ಅಲ್ಲ, ಮನೆ ಹೊರಗಡೆ ನಿಂತು ಭಾಗ್ಯ ಕೆಲ್ಸಕ್ಕೆ ಹೋಗೋದನ್ನ ಫಾಲೋ ಮಾಡೋದಕ್ಕೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ತಾಂಡವ್ ತನ್ನ ಮನೆ ಹತ್ರ ಬಂದಿದ್ದಾರೆ. ಅತ್ತ ಕಡೆ ಗುಂಡಣ್ಣ ಭಾಗ್ಯ ಕೈಗೆ ಸಿಕ್ಕಿ ಬಿದ್ದಿದ್ರು. ಆ ಒಂದು ಕಾಸನ್ನ ಪ್ರಶ್ನೆ ಮಾಡಿದಾಗ ಬಟ್ ಭಾಗ್ಯ ಮುಂದೆ ಅದು ನನ್ನ ಫ್ರೆಂಡ್ ದುಡ್ಡು ಹಾಗೆ ಹೀಗೆ ಅಂತ ಹೇಳಿ ಗುಂಡಣ್ಣ ತಪ್ಪಿಸ್ಕೊಂಡಿದ್ದ. ಆದರೂ ಕೂಡ ಇಲ್ಲಿ ಭಾಗ್ಯ ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಿದ್ರೆ ನಿಜವಾಗ್ಲೂ ಕೂಡ ಭಾಗ್ಯಕ್ಕೆ ಗೊತ್ತಾಗ್ತಿತ್ತು ತನ್ನ ಮಗ ಸುಳ್ಳು ಹೇಳ್ತಿದ್ದಾನೆ ಅಂತ. ಆದರೆ ಭಾಗ್ಯ ತನ್ನ ಮಗನ ನಂಬಿ ಇನ್ನು ಮುಂದೆ ಈ ರೀತಿ ಆಗಬಾರ್ದು, ಅವ್ರ ದುಡ್ಡನ್ನು ಅವ್ರಿಗೆ ಕೊಟ್ಬಿಡ್ಬೇಕು ಆಯಿತಾ, ಮನೆಗೆ ತರಬೇಡ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಮತ್ತು ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಮತ್ತೆ ಗುಂಡಣ್ಣ ಅದೇ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಮನೆಯಿಂದ ಈ ಬಾರಿ ಬೂಟ್ ಪಾಲಿಶ್ ತೊಗೊಂಡು ಹೋಗ್ತಿಲ್ಲ, ಅಲ್ಲೇ ಇರ್ತಕ್ಕಂಥ ಅಂಕಲ್ ಹತ್ರ ತೊಗೊಳ್ಳೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಭಾಗ್ಯ ಜೊತೆ ಸ್ಕೂಲ್ಗೆ ಹೋಗೋದಕ್ಕೆ ಪ್ರಿಪೇರ್ ಆಗಿ ಹೊರಗಡೆ ಬರ್ತಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಬಂದಿದೆ, ಏನಿದು ಭಾಗ್ಯ, ಊಟದ ಬಾಕ್ಸ್ನೆಲ್ಲ ಎತ್ತಿಟ್ಕೊಂಡು ಮರ್ತು ಹೋಗ್ತಿದ್ಯಲ್ಲ, ಹೌದು ನೀನು ಯಾಕಮ್ಮ ಇಲ್ಲಿಂದ ತೊಗೊಂಡು ಹೋಗ್ತಿದ್ಯಾ, ಅಲ್ಲಿ ಬೇರೆ ಬೇರೆ I T ಫುಡ್ಡೆಲ್ಲ ಪ್ರಿಪೇರ್ ಮಾಡ್ತೀರಾ ಅಂದಾಗ ಅಯ್ಯೋ ಅದು ಅಷ್ಟು ರುಚಿಸೋದಿಲ್ಲ ಅತ್ತೆ ಅಂದಾಗ ಸರಿ ಆಯ್ತಮ್ಮ, ಆದರೆ ಹ್ಞೂ ಇದೇ ರೀತಿ ಆಟೋದಲ್ಲಿ ಹೋಗ್ತಿದ್ರೆ ದುಡ್ದದ್ದೆಲ್ಲ ಆಟೋಗೆ ಹೋಗುತ್ತಲ್ಲ, ಮೊದಲು ಅವ್ರ ಹತ್ರ ಕಾರ್ ಕೇಳು, ನೀನು ಸಂಜೆ ಕಾರಲ್ಲೇ ಬರಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಸರಿ ಆಯಿತು ಅಂತ ಹೇಳ್ತಿದ್ದಾರೆ. ನೀನು ದೊಡ್ಡ ಹೋಟೆಲ್ನ ಶೆಫು ಅಂದಮೇಲೆ ನೀನು ಕಾರಲ್ಲಿ ಬರಬೇಕು ಹೋಗಬೇಕು, ಈ ರೀತಿಯೆಲ್ಲ ಆಟೋ ಹಿಡ್ಕೊಂಡು ಹೋಗೋದು ಏನು ಚೆನ್ನಾಗಿರತ್ತೆ, ನೀನೇನಾದರೂ ಕಾರ್ ಕೊಡಲ್ಲ ಅಂದರೆ ಬರೋದಿಲ್ಲ ಅಂತ ಹೇಳು, ನಿನ್ನಂಥ ಒಳ್ಳೆ ಶೆಫ್ ಅವ್ರಿಗೆ ಸಿಗೋದಿಲ್ಲ, ಯಾವುದೇ ಕಾರಣಕ್ಕೂ ನಿನ್ನನ್ನು ಮಿಸ್ ಮಾಡ್ಕೊಳ್ಳೋಕ್ಕೂ ಇಷ್ಟಪಡೋದಿಲ್ಲ ಅವರು, ಒಪ್ಕೊಂಡೆ ಒಪ್ಕೋತಾರೆ ಅಂತಿದ್ರೆ ಈ ಕಡೆ ಭಾಗ್ಯಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ಗುಂಡಣ್ಣ ಅಮ್ಮ ಅಂದು ಮಾತಾಡಿದ ಮಾತುಗಳನ್ನ ಆ ಸ್ನೇಹಿತೆ ಜೊತೆ ನೆನಪು ಮಾಡ್ಕೋತಿದ್ದಾರೆ. ಅಮ್ಮನ ಜೋಕರ್ ವೇಷನ ನೆನಪು ಮಾಡ್ಕೋತಿದ್ದಾರೆ. ಅಮ್ಮಂಗೆ ಯಾರು ಹೇಗೆ ಕಾರ್ ಕೊಡ್ತಾರೆ, ಅಮ್ಮ ಮಾಡ್ತಿರೋ ಕೆಲಸ ಏನು ಅನ್ನೋದು ಗುಂಡಣ್ಣಂಗೆ ತುಂಬ ಚೆನ್ನಾಗಿ ಗೊತ್ತು. ಬಟ್ ಯಾವುದನ್ನ ಕೂಡ ಮಾತಾಡ್ತಿಲ್ಲ. ಅಷ್ಟರಲ್ಲಿ ಆಟೋ ಬರುತ್ತೆ. ಈ ಕಡೆ ಭಾಗ್ಯ ಮತ್ತು ಗುಂಡಣ್ಣ ಹತ್ಕೊಂಡು ಹೋಗ್ತಾರೆ. ತದನಂತರ ಸ್ಕೂಲ್ಗೆ ಹೋಗ್ತಿದ್ದಾಗೆ ಈ ಕಡೆ ಅಮ್ಮ ಹುಷಾರು ಕಂದ, ನಿನ್ನ ಫ್ರೆಂಡ್ ದುಡ್ಡನ್ನು ಕೊಡೋದನ್ನು ಮರಿಬೇಡ ಆಯಿತಾ ಅಂತ ಹೇಳ್ತಾರೆ. ಸರಿ ಅಮ್ಮ ಬಾಯ್ ಅಂತ ಹೇಳಿ ಗುಂಡಣ್ಣ ಹೋಗ್ತಿದ್ದಾಗೆ ಈ ಕಡೆ ತಾಂಡವ್ ಅಲ್ಲೇ ಉರ್ದೋಗ್ತಿದ್ದಾರೆ, ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಸ್ಕೂಲ್ ಹತ್ರ ಕೂಡ. ಒಂದಿನಾದ್ರೂ ಈ ತನ್ಮಯ್ ನನಗೆ ಅವ್ರ ಅಮ್ಮಂಗೆ ಹೇಳೋ ರೀತಿ ಬಾಯ್ ಹೇಳಿದಾನ, ಅಮ್ಮನ ಬಾಲ ಇವನು, ಅದೇನು ಮೋಡಿ ಮಾಡಿದಾಳೋ ಏನೋ ಅಂತ ಅಂದ್ಕೊಂಡು ತಾಂಡವ್ ಇನ್ನೇನೋ ಹೊರಡಬೇಕು ಭಾಗ್ಯ ಆಟೋನ ಫಾಲೋ ಮಾಡಿಕೊಂಡು. ಅಷ್ಟರಲ್ಲಿ ಇಲ್ಲಿ ಗುಂಡಣ್ಣ ಸ್ಕೂಲ್ಗೆ ಹೋಗೋದು ಬಿಟ್ಟು ಈ ಕಡೆ ರೋಡಲ್ಲಿ ಹೋಗೋಕೆ ಶುರು ಮಾಡ್ತಾನೆ. ಏನಿದು ಈ ತನ್ಮಯ್ ಎಲ್ಲಿ ಹೋಗ್ತಿದ್ದಾನೆ ಸ್ಕೂಲ್ಗೆ ಹೋಗೋದು ಬಿಟ್ಟು, ಏನು ಅವಾಂತರ ಮಾಡೋಕೆ ಹೊರಟಿದ್ದಾನೋ ಅಂತ ಅಂದ್ಕೊಂಡಿದ್ದೆ. ತಾಂಡವ್ ಫಾಲೋ ಮಾಡೋದು ಬಿಟ್ಟು ಮಗನ್ನ ಫಾಲೋ ಮಾಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಮಗನ ಫಾಲೋ ಮಾಡ್ತಾ ಹೋಗ್ತಿದ್ದಾರೆ. ತನ್ಮಯ್ ಆ ಒಂದು ಬುಟ್ ಪಾಲಿಶ್ ಅಂಕಲ್ ಹತ್ರ ಹೋಗ್ತಾರೆ. ನನಗೆ ಕೊಡ್ತೀರಾ, ನನ್ನ ಫ್ರೆಂಡ್ಸ್ ಎಲ್ಲ ಕೂಡ ನನಗೂ ಪ್ರಾಜೆಕ್ಟ್ ಮಾಡಿಕೊಡು ಅಂತ ಕೇಳ್ತಿದ್ದಾರೆ ಅಂದಾಗ, ಹೌದಾ ತಗೋಪ, ಹೊಸದನ್ನೇ ಅಂದಾಗ ಬೇಡ ಬೇಡ ನಿನ್ನೆ ಕೊಟ್ಟದ್ದನ್ನೇ ಕೊಡಿ ಅಂತ ಹೇಳಿ ಅದನ್ನು ತಗೊಂಡು ಪಕ್ಕದ ರೋಡ್ಗೆ ಹೋಗ್ತಿದ್ದಾನೆ. ತಾಂಡವ್ ಏನು ಮಾಡ್ತಿದ್ದಾನೆ ಇವನು ಬೂಟ್ ಪಾಲಿಶ್ ಕಿಟ್ ಜೊತೆ ಅಂದ್ಕೊಂಡಿದ್ದೆ. ಬೂಟ್ ಪಾಲಿಶ್ ಅಂಕಲ್ ಹತ್ರ ಬರ್ತಾರೆ. ಈಗೊಂದು ಹುಡುಗ ಬಂದು ಬೂಟ್ ಪಾಲಿಶ್ ಕಿಟ್ ತೊಗೊಂಡು ಹೋದ್ನಲ್ವ, ಯಾಕೆ ಏನು ಅಂದಾಗ ಅದೇನೋ ಒಂದು ಸ್ಕೂಲ್ ಪ್ರಾಜೆಕ್ಟ್ ಅಂತ, ಅದೇ ಕಾರಣಕ್ಕೋಸ್ಕರ ತೊಗೊಂಡು ಹೋದ ಅಂತ ಹೇಳ್ತಾರೆ. ಸ್ಕೂಲ್ ಪ್ರಾಜೆಕ್ಟ್, ಅವ್ನು ಸ್ಕೂಲ್ ಇರೋದು ಈ ಕಡೆ ಅಲ್ವಾ, ಆ ಕಡೆ ಯಾಕೆ ಹೋಗ್ತಿದ್ದಾನೆ ಅಂದ್ಕೊಂಡಿದ್ದೆ. ಏನು ಅವಾಂತರ ಮಾಡ್ತಿದ್ದಾನೋ ಅಂದ್ಕೊಂಡು ತಾಂಡವ್ ತನ್ಮಯ್ನ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ತನ್ಮಯ್ ತನ್ಮಯ್ ನಿನ್ನೆ ಜಾಗದಲ್ಲಿ ಕೂತ್ಕೊಂಡು ಮಗದೊಮ್ಮೆ ಬುಟ್ ಪಾಲಿಶ್ ಬುಟ್ ಪಾಲಿಶ್ ಅಂತ ಕೂಗ್ತಾ ಬಂದಿರೋ ವ್ಯಕ್ತಿಗೆ ಬುಟ್ ಪಾಲಿಶ್ ಮಾಡ್ತಿರ್ತಾರೆ. ಅದನ್ನು ನೋಡಿ ತಾಂಡವ್ ಶಾಕ್ ಆಗ್ತಿದ್ದಾರೆ. ಬಟ್ ಬ್ರೌನ್ಗೆ ಬ್ಲ್ಯಾಕ್ ಬೂಟ್ ಪಾಲಿಶ್ನ ಹಾಕಿ ಆ ವ್ಯಕ್ತಿ ಹತ್ರ ಬೈಸ್ಕೊಂಡು ತಂದೆ ಸ್ಕೂಲ್ ಡ್ರೆಸ್ಸಲ್ಲಿ ಅದನ್ನು ಕ್ಲೀನ್ ಮಾಡೋದಕ್ಕೆ ಹೋಗ್ತಿದ್ದಾಗೆ ನಿಜವಾಗ್ಲೂ ತಾಂಡವ್ಗೆ ಕೋಪ ಬಂದ್ಬಿಡುತ್ತೆ. ತನ್ಮಯ್ ಅಂತದ್ದಾಗೆ ಆ ಕಡೆ ತನ್ಮಯ್ ಶಾಕ್ ಆಗ್ಬಿಟ್ಟಿದ್ದಾನೆ, ಅಪ್ಪ ಮುಂದೆ ಸಿಗ್ಬಿದ್ದೆ ಅಂತ.
ಆ ಕಡೆ ಬುಟ್ ಪಾಲಿಶ್ ಹಾಕಿಸ್ಕೊಂಡು ವ್ಯಕ್ತಿ ನಿನ್ನ ಹತ್ರನೇ ಕೂತ್ಕೊಂಡ್ರೆ ಇಡೀ ದಿನ ಆಗೋಗ್ಬಿಡತ್ತೆ ಅಂತ ಶೂಸ್ನ ತೊಗೊಂಡು ಹೋಗ್ಬಿಡ್ತಾರೆ. ತದನಂತರ ಇತ್ತ ಕಡೆ ಭಾಗ್ಯಗೆ ಸ್ಕೂಲಿಂದ ಕಾಲ್ ಮಾಡಿದ್ದಾರೆ, ನಿಮ್ಮ ಮಗ ಬರ್ತಿಲ್ಲ ಎರಡು ದಿನದಿಂದ, ಯಾಕೆ ಏನು ಅಂದಾಗ ನಾನೇ ಬಂದು ಡ್ರಾಪ್ ಮಾಡ್ತಿದ್ದೇನಲ್ಲ ಅಂದಾಗ ಸಂಜೆ ಹೋಗಿ ವಿಚಾರಿಸಿ ಅವ್ನು ಸ್ಕೂಲಿಗೆ ಬರ್ತಿಲ್ಲ ಅಂತಾರೆ. ಭಾಗ್ಯಕ್ಕೆ ಶಾಕ್ ಆಗಿದೆ, ಎಲ್ಲ ಹೋಗ್ತಿದ್ದಾನೆ ತನ್ನ ಮಗ ಅಂತ. ಈ ಕಡೆ ತಾಂಡವ್ ಬಂದಿದ್ದೆ, ಏನು ಅವಾಂತರ ನಿಂದು, ನಿಮ್ಮಮ್ಮ ಹೇಳ್ಕೊಟ್ಲ ಈ ಕೆಲಸ ಮಾಡೋದಕ್ಕೆ, ಗೊತ್ತಿತ್ತು ಇಂಥದ್ದೇ ಏನೋ ಮಾಡ್ತಾಳೆ ಅಂತ, ಬೀದಿಗೆ ಬರೋದಲ್ಲದೆ ಇಂಥ ಕೆಲಸ ಮಕ್ಕಳ ಕೈಲೂ ಮಾಡಿಸ್ಬಿಡ್ತಿದ್ದಾಳಲ್ಲ ಅಂತ ಹೇಳ್ತಿದ್ರೆ ನಮ್ಮಮ್ಮಂಗೂ ಇದಕ್ಕೂ ಸಂಬಂಧ ಇಲ್ಲ, ನಮ್ಮಮ್ಮನ ಏನು ಅನ್ಬೇಡಿ, ನಮ್ಮಮ್ಮ ಇದಕ್ಕೆ ಕಾರಣ ಅಲ್ಲ ಅಂದಾಗ ನಿಮ್ಮಮ್ಮ ಕಾರಣ ಅಲ್ಲದೆ ಇನ್ಯಾರು ಕಾರಣ ಅಂತ ತಾಂಡವ್ ಹೇಳ್ತಿದ್ರೆ ನೀವೇ ಕಾರಣ ಅಂತ ತನ್ಮಯ್ ಹೇಳ್ತಾನೆ. ಇಷ್ಟು ಚೂಟದ ಇಟ್ಕೊಂಡು ನನ್ನ ಮುಂದೆನೇ ವಾಯ್ಸ್ ರೈಸ್ ಮಾಡ್ತೀಯ, ಇದು ನಿನಗೆ ಮಾಡ್ತೀನಿ ಅಂತ ಹೇಳಿ ಇತ್ತ ಕಡೆ ಭಾಗ್ಯಗೆ ಕಾಲ್ ಮಾಡೋಕೆ ಮುಂದಾಗ್ತಿದ್ದಾರೆ. ಕಾಲ್ನ ಪಿಕ್ ಮಾಡ್ತಿದ್ದಾಗೆ ಮೊದಲು ಮನೆಗೆ ಬಾ ಅಂತ ಹೇಳಿ ಕರೆದು ಈ ಕಡೆ ಗುಂಡಣ್ಣನ ಮನೆಗೆ ಎಳ್ಕೊಂಡು ಹೋಗ್ತಿದ್ದಾರೆ. ಎಳ್ಕೊಂಡು ಹೋಗಿದ್ದೆ ಮನೆಯಲ್ಲಿ ದೊಡ್ಡ ಜಗಳನೇ ಮಾಡ್ತಿದ್ದಾರೆ ತಾಂಡವ್ ಭಾಗ್ಯ ಮೇಲೆ. ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರಲ್ವ, ಇವತ್ತು ಏನು ಕೆಲಸ ಮಾಡಿದಾಳೆ ನೋಡಿ, ನಿಮ್ಮ ಮೊಮ್ಮಗ ಬೀದಿಲಿ ಕೂತ್ಕೊಂಡು ಫುಟ್ಪಾತಲ್ಲಿ ಪಾಲಿಶ್ ಆಗ್ತಿದ್ದ ಶೂಸ್ಗೆ ಅಂತದಾಗೆ ಮನೆಯಲ್ಲಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯ ಕೂಡ ಬರ್ತಾರೆ. ಭಾಗ್ಯ ಮುಖಕ್ಕೆ ಛೀಮಾರಿ ಹಾಕ್ತಿದ್ದಾರೆ ತಾಂಡವ್. ಈ ಕಡೆ ಗುಂಡಣ್ಣ ಮಾಡಿದ ಕೆಲಸದಿಂದ ಇವತ್ತು ಭಾಗ್ಯ ತಾಂಡವ್ ಮುಂದೆ ತಲೆ ತಗ್ಗಿಸ್ಬೇಕಾಗಿದೆ. ಈ ಕಡೆ ಭಾಗ್ಯ ವಿರುದ್ಧವಾಗಿ ಬಾಯಿಗೆ ಬಂದಂಗೆ ತಾಂಡವ್ ಮಾತಾಡ್ತಿದ್ದಾರೆ. ಇದ್ರ ಜೊತೆಗೆ ಏನಾದರೂ ತಾಂಡವ್ ಮಗನ ಕೆಲಸಕ್ಕೆ ಹಾಕಿದ್ದಾಳೆ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್ ಏನಾದರೂ ಕೊಟ್ಟರೆ ಖಂಡಿತ ಪೊಲೀಸ್ ಅವರು ಮನೆಗೆ ಬಂದು ಭಾಗ್ಯನ ಅರೆಸ್ಟ್ ಮಾಡ್ಕೊಂಡು ಹೋಗೋದಂತೂ ಗ್ಯಾರಂಟಿ ಆಗಿಬಿಡತ್ತೆ. ಬಟ್ ಆ ಕಡೆ ಹೋಗೋದು ತುಂಬಾ ಅನುಮಾನ ಇದೆ. ಬಟ್ ಈ ಕಡೆ ತಾಂಡು ಮತ್ತು ಭಾಗ್ಯ ನಡುವೆ ಒಂದು ಬಿಗ್ ಫೈಟ್ ನಡೀತದೆ. ಭಾಗ್ಯಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ತಲೆ ತಗ್ಸಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವೀಡಿಯೋ.